ಸಂಬೋಧಿಸು ಕುರಿತು ಹೇಳು, ಉದ್ರೇಕ ಅತಿಶಯ, ಕೆಚ್ಚೆದೆಯ ಭಯವಿಲ್ಲದ ಮನಸ್ಸಿನ, ತಂಗುಮನೆ ಪ್ರವಾಸಿಗರ ವಾಸ್ತವ್ಯಕ್ಕಾಗಿ ಇರುವ ಮನೆ, ನಂದನವನ ದೇವೇಂದ್ರನ ಉಪವನ ಸಂತಸ ನೀಡುವ ಪ್ರದೇಶ, ನಿಲ್ಮನೆ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ, ಅತಿಥಿ ಗೃಹ, ಬಿರುಗಾಳಿ ಜೋರಾಗಿ ಬೀಸುವ ಗಾಳಿ, ಸಾರಥಿ ರಥವನ್ನು ಓಡಿಸುವವ, ವಾಹನ ಚಾಲಕ, ಉಜ್ವಲ ಶ್ರೇಷ್ಠ, ನೇಸರು ಸೂರ್ಯ, ಪಾತರಗಿತ್ತಿ ಚಿಟ್ಟೆ ಪತಂಗ, ಬಿತ್ತರ ವಿಸ್ತಾರ, ಮೃಗಜಲ ಬಿಸಿಲ್ಗುದುರೆ ಮರೀಚಿಕೆ, ಸಂಪದ ಸಂಪತ್ತು ಐಶ್ವರ್ಯ, ಸ್ಮಾರಕ ನೆನಪಿಗಾಗಿ ಕಟ್ಟಿದ್ದು, ಅಂಚು ದಡ ತೀರ, ಆತಂಕ ಭಯ ಅಡ್ಡಿ, ಕಡ ಸಾಲ, ಕಾಸು ಹಣ ದುಡ್ಡು, ಕೊಂಚ ಅಲ್ಪ ಸ್ವಲ್ಪ, ಚರಟ ಗಸಿ ಕಾಫಿ ಸೋಸಿದ ನಂತರ ಉಳಿಕೆ, ಚಿಮಣಿ ದೀಪ ಸೀಮೆ ಎಣ್ಣೆ ದೀಪ, ಚೌಲ ಮುಡಿ ತೆಗೆಸು ತಲೆಗೂದಲನ್ನು ತೆಗೆಸುವುದು, ಜೋನಿ ಬೆಲ್ಲ ನೀರು ಬೆಲ್ಲ, ದೂರ್ವೆ ಗರಿಕೆ, ದೈನಿಕ ದಿನನಿತ್ಯ ಪ್ರತಿದಿನ, ನಸುಕು ಮುಂಜಾನೆ ಬೆಳಗಿನ ಸಮಯ, ನಿವಾರಣೆ ದೂರ ಮಾಡು ಹೋಗಲಾಡಿಸು, ನೆವ ಕಾರಣ ನೆಪ, ಪಟ್ಟಾಂಗ ಹರಟೆ ಮಾತುಕತೆ, ಯಥೇಚ್ಛ ಬೇಕಾದಷ್ಟು ಮನಸ್ಸಿಗೆ ಬಂದಷ್ಟು, ಸಂಗತಿ ವಿಷಯ, ಹಸನ್ಮುಖಿ ನಗುಮೊಗ, ಅಂತುಟು ಅಷ್ಟು ಹಾಗೆ, ಅನ್ನರ್ ಅಂಥವರು, ಅಭ್ಯಾಗತರು ತಾವಾಗಿಯೇ ಬಂದವರು, ಅಲೆ ಅಲ್ಲವೇ, ಅಲ್ತು ಅಲ್ಲ, ಅಲ್ತೆ ಅಲ್ಲವೇ, ಅಳಿ ನಾಶ, ಆದ್ಯರ್ ಮೊದಲಾದವರು, ಆರ್ತ ಸಮರ್ಥ, ಇಂತು ಹೀಗೆ, ಇನಿತು ಇಷ್ಟು, ಇರಕೆ ಇರುವಿಕೆಗೆ, ಇರ್ಕುಂ ಇರುವರು, ಇರ್ಕೆ ಇರಲಿ, ಇಗುಂ ಕೊಡುವುದು ಕೊಡಬಲ್ಲದು, ಉರದಿ ಕೂಡಲೇ ತಕ್ಷಣ, ಉಸಿರು ಹೇಳು, ಎಂತುಂಟು ಹೇಗೆ, ಎರಗು ನಮಸ್ಕರಿಸು, ಎರೆಯ ಒಡೆಯ ಪ್ರಿಯ, ಎಳವೆ ಬಾಲ್ಯ, ಏಂ ಏನೋ, ಏಕ ಒಂದು, ಒದವಿದ ಒದಗಿದ, ಒರೆ ಹೇಳು, ಒಲ್ವರೆ ಮೆಚ್ಚುವರೆ, ಒಳವು ಇರುವುವು, ಒಳವೆ ಇರುವುದೇ, ಕಬ್ಬ ಕಾವ್ಯ, ಕವಡು ಕಪಟ, ಕಿತ್ತಡಿ ತಪಸ್ವಿ, ಕೆಮ್ಮನೆ ಸುಮ್ಮನೆ, ಕೊಳ್ಳ್ ಖರೀದಿಸು ಬೆಲೆಕೊಟ್ಟು ತೆಗೆದುಕೋ ಕೊಂಡುಕೋ, ಗನ ಘನ ಶ್ರೇಷ್ಠ, ಗೋಷ್ಠಿ ಮಾತುಕತೆ ಸಂಭಾಷಣೆ ಕಥಾಲಾಪ, ಚತುರ್ ನಾಲ್ಕು, ಚೆನ್ನಿಗ ಚೆಲುವ, ಜಾಣಿಲಿ ಜಾಣ್ಮೆಯಿಲ್ಲದ, ತಣಿಸಿದಂ ತೃಪ್ತಿಪಡಿಸಿದನು, ತಾಳ್ವ ಅನುಭವಿಸುವ, ತುರಂಗ ತುರಗ ಕುದುರೆ ಅಶ್ವ, ತೋಳ್ವ ನಾಶಪಡಿಸುವ, ತೆರ ಅವಕಾಶ ಸಾಮರ್ಥ್ಯ, ತ್ರಿ ಮೂರು, ದ್ವಿ ಎರಡು, ನಂಬುವ.